ಆನ್ಸರ್ ಮಾಡಿದ್ರೆ ಆ್ಯಂಡ್ ಈ ಇವತ್ತಿನ ಚಿತ್ರರಂಗದ ಬಗ್ಗೆ ನೀವು ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್? ಅಂದ್ರೆ ಇವತ್ತಿನ ಬೆಳವಣಿಗೆ ಏನು ನೀವು ನೋಡ್ತಿದ್ದೀರಾ, ಇದ್ರ ಬಗ್ಗೆ ನಿಮ್ಮ ಒಂದು ಮಾಹಿತಿ.
ನೀವು ಕೇಳ್ತಾ ಇರೋದು ಚಿತ್ರರಂಗದ ಬೆಳವಣಿಗೆ. ಅದರಲ್ಲಿ ಸಾಕಷ್ಟು ಸಿನಿಮಾಗಳು ಬಿಡುಗಡೆ ಆಗಿವೆ, ಒಳ್ಳೊಳ್ಳೆ ಸಿನಿಮಾಗಳು ಬಿಡುಗಡೆ ಆಗಿವೆ. ಸಂತೋಷ.
ಅದು ಸಂತೋಷ ಸರ್. ಇನ್ನೊಂದು ಪಾರ್ಟ್ ಆಫ್ ಸೈಡ್ ಅಂತ ನೋಡಿದಾಗ ಎಲ್ಲೋ ಒಂದು ಕಡೆ ಎಲ್ಲರಿಗೂ ಅನ್ನಿಸ್ತಿದೆ ಆ ಒಂದು ವಿಷಯದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಸರ್?
ಯಾವ ವಿಷಯದ ಬಗ್ಗೆ?
ಎಸ್ ಸರ್, ದರ್ಶನ್ ಅವರ ಆ ಒಂದು ವಿಷಯದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ.
ಇದು ದುರ್ಘಟನೆ ಅಮ್ಮ, ಇದು ದುಸ್ಥಿತಿ, ದುರಂತ, ಇದು ಆಗಬಾರ್ದಾಗಿತ್ತು, ಇದು ಆಗ ಹೋಗಿದೆ. ತುಂಬ ತುಂಬ ಸಂಕಟ ಇದೆ.
ನಿಮ್ದು ಒಂದು ಪರ್ಸನಲ್ ಒಪಿನಿಯನ್ ಸರ್ ಅವ್ರ ಬಗ್ಗೆ ಅಷ್ಟೇ, ನಿಮ್ಮ ಒಂದು ಪರ್ಸನಲ್ ಅಭಿಪ್ರಾಯ.
ಯಾರ ಬಗ್ಗೆ?
ದರ್ಶನ್ ಸರ್.
ತುಂಬ ಒಳ್ಳೆಯ ನಟರು, ಸಾಕಷ್ಟು ಅಭಿಮಾನಿ ಬಳಗವನ್ನು ಅವರು ಹೊಂದ್ಕೊಂಡಿದ್ದಾರೆ. ಅದು ಅದೃಷ್ಟ, ಅದು ಎಲ್ರಿಗೂ ಅದು ಒಲಿಯಲ್ಲ. ಅದು ಅವ್ರಿಗದು ಅಷ್ಟೊಂದು ಅಭಿಮಾನಿಗಳು ಇದ್ದದ್ದು. ಅದು ಒಬ್ಬ ಕನ್ನಡಿಗನಾಗಿ, ಒಬ್ಬ ನಾಯಕ ನಟನಾಗಿ ನನಗೆ ವೈಯಕ್ತಿಕವಾಗಿ ತುಂಬ ಸಂತೋಷ. ಅವರನ್ನು ಅಥವಾ ಅವರ ಅಭಿಮಾನಿಗಳ ಒಂದು ಪ್ರೋತ್ಸಾಹ ಅಥವಾ ಅವ್ರ ಜೊತೆಲಿದ್ದು ಅದನ್ನು ನೋಡಿದ್ರೆ ಸಂತೋಷ.
ಓಕೆ ಸರ್, ಈಗ ನಾವೆಲ್ಲ ಕಡೆ ನ್ಯೂಸಲ್ಲಿ ನೋಡ್ಬೋದು, ಒಂದು ವ್ಯಕ್ತಿನ ಆ ವ್ಯಕ್ತಿ ತಪ್ಪು ಮಾಡಿದ್ರು ಅಮಾಯಕ, ಆ ರೀತಿ ಬಹಳಷ್ಟು ಹೆಸರುಗಳು ಕೊಟ್ಟು ಆ ಮನುಷ್ಯನಿಗೆ ಒಳ್ಳೇದಾಗ್ಲಿ ಆ ರೀತಿ ಎಲ್ಲ ಬಯಸ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ಅನ್ಸಲ್ವ ದರ್ಶನ್ ಸರ್ ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿಲ್ಲ ಅಂತ ಹೇಳ್ತಿಲ್ಲ, ಅದು ಕಾನೂನು ಪ್ರಕಾರ ಅವ್ರು ನೋಡ್ಕೋತಾರೆ. ಬಟ್ ಏನೋ ತಪ್ಪು ಮಾಡದಿರೋ ವ್ಯಕ್ತಿನ ಇವತ್ತು ಕೊಂದ್ರು ಅಂತ ಎಲ್ಲ ನ್ಯೂಸಲ್ಲಿ ಅಲ್ಲಿ ಇಲ್ಲಿ ಹಾಕ್ತಿದ್ರಲ್ಲ, ಇದ್ರ ಬಗ್ಗೆ ಆ ವ್ಯಕ್ತಿ ಅಮಾಯಕ ಅನ್ನೋದಾಗಿದ್ರೆ ಅವ್ರ ಮನೇಲಿ ಅವ್ರು ಇರ್ತಿದ್ರು, ಇವತ್ತು ಈ ಸ್ಥಿತಿ ಆ ಮನುಷ್ಯನಿಗೂ ಬರ್ತಿರ್ಲಿಲ್ಲ. ಆ ವ್ಯಕ್ತಿ ಬಗ್ಗೆ, ಆ ವ್ಯಕ್ತಿ ಮಾಡಿರುವಂಥ ಕೆಲಸದ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ನೋಡಿ, ಇಲ್ಲಿ ಯಾರ ಬಗ್ಗೆ ಕೂಡ ಆಗಲಿ, ದರ್ಶನ್ ಅವ್ರ ಬಗ್ಗೆ ಆಗಲಿ ಅಥವಾ ರೇಣುಕಾ ಸ್ವಾಮಿ ಅವ್ರ ಬಗ್ಗೆ ಆಗಲಿ, ನಾವು ಮಾತಾಡೋದು ಈ ಒಂದು ಸಮಯದಲ್ಲಿ ಅದು ತಪ್ಪಾಗತ್ತೆ. ಯಾಕಂತಂದರೆ ಕಾನೂನು ಪ್ರಕ್ರಿಯೆಯನ್ನು ನಡೀತಾ ಇದೆ, ತನಿಖೆ ನಡೀತಾ ಇದೆ, ಪರಿಶೀಲನೆ ನಡೀತಾ ಇದೆ. ಇವಾಗ ನಾವು ಕೇಳಿದ್ದು ಮಾಧ್ಯಮದ ಮುಖಾಂತರ ಒಂದಿಷ್ಟು ಮಾಹಿತಿಯನ್ನು ನಾವು ಪಡ್ಕೊಂಡಿದ್ದೀವಿ ವಿನಃ ಅಧಿಕೃತವಾದ ಮಾಹಿತಿ ಪೊಲೀಸರಿಂದ ಆಗಲಿ ಅಥವಾ ನ್ಯಾಯಾಲಯದಿಂದ ಆಗಲಿ ಅದು ನಮಗಿನ್ನೂ ಬಂದಿಲ್ಲ.
ಹೌದು ಹೌದು,
ಅದು ಬರದೇ ಇರೋದ್ರಿಂದ ನಾವು ಅದರ ಬಗ್ಗೆ ಮಾತು ಆಡೋದು ಅದು ತಪ್ಪಾಗತ್ತೆ. ಅದಕ್ಕೆ ನಾನು ಹೇಳಿದೆ, ಇದು ಘಟನೆ ಆಗಬಾರ್ದಾಗಿತ್ತು, ಇದು ಆಗಿದೆ, ಇದು ಸಂಕಟ. ಆದರೆ ಯಾರ ಪರ ಅಥವಾ ಯಾರ ವಿರೋಧವಾಗಿ ನಾವು ಮಾತಾಡೋದು ಅದು ತಪ್ಪಾಗತ್ತೆ.
ಆದಷ್ಟು ಬೇಗ ಅವ್ರು ಹೊರಗೆ ಬಂದು ಮತ್ತೆ ಅವ್ರ ಮೂವಿಗಳನ್ನ ಮಾಡಲಿ ಅಂತ ನೀವು ಆಶಿಸ್ತೀರಾ ಸರ್ ದರ್ಶನ್ ಸರ್?
ತಪ್ಪು ಮಾಡದೇ ಇದ್ರೆ ಖಂಡಿತ ಅವರು ಹೊರಗಡೆ ಬರಬೇಕು, ಆದಷ್ಟು ಬೇಗ ನಮ್ಮನ್ನೆಲ್ಲ ರಂಜಿಸ್ಬೇಕು.
ಓಕೆ ಸರ್, ನಿಮ್ಮ ಒಂದು ನೆಕ್ಸ್ಟ್ ಪ್ರಾಜೆಕ್ಟ್ ಬಗ್ಗೆ ಏನಾದ್ರು ಒಂದೆರಡು ಮಾತು.
ಇಲ್ಲಿ ನಾನು ಇವತ್ತು ಬರ್ತೀನಿ ಅಂತ ನನಗೆ ಮೊನ್ನೆವರೆಗೂ ಗೊತ್ತಿರಲಿಲ್ಲ.
ಓಕೆ.
ಹಾಗಾಗಿ ಆ ಭಗವಂತನ ಪ್ಲ್ಯಾನ್ ಏನಿದೆ, ಯೋಜನೆ ಏನಿದೆ ಅದು ನನಗೆ ಗೊತ್ತಿಲ್ಲ. ಈಗ ನನ್ನ.